ಆದಷ್ಟು ನಮ್ಮಲ್ಲಿ 90% ಎಲ್ಲ ಬಡವರಿಗೆ ನಾವು ಸಾಲ ಕೊಡ್ತಾ ಇದ್ದೀವಿ. ಇವತ್ತು 90% ಮೇಲೆ ಇವತ್ತು ರಿಕವರಿ ನಮ್ಗೆ ಚೆನ್ನಾಗಿ ಆಗ್ತದೆ. ಈ ಸಾಮಾಜಿಕ ಕಾರ್ಯಕ್ರಮಗಳು ಅಂದರೆ ಈಗ ತಾನೇ ನೀವು ನೋಡಿದ್ರಿ ನಮ್ಮ ಕಾರ್ಯಕ್ರಮ ಹೆಂಗಿದೆ ಅಂತ. ನಾವು ಪ್ರತಿ ವರ್ಷ ಏನು ಮಾಡ್ತೀವಿ, SSLC ಮಕ್ಕಳಿಗೆ 60% ಎಬೋ, ಸೆಕೆಂಡ್ PUC ಮಕ್ಕಳು 65% ಎಬೋ ಇದ್ದರೆ ನಮ್ಮ ಲಾಭ ನೋಡ್ಕೊಂಡು ಅಟ್ಲೀಸ್ಟ್ ಅವ್ರಿಗೆ ಒಂದಿಷ್ಟು ಏನಾರು ಯೂಸ್ ಆಗಲಿ ಅಂತ ದೃಷ್ಟಿಯಲ್ಲಿ ಈ ಸರಿ ನಾವು ಒಂದೊಂದು ಸಾವಿರ ರೂಪಾಯಿ ಕೊಡೋಂಥ ಕಾರ್ಯಕ್ರಮನ ಮಾಡಿದ್ವಿ. ಅದರಲ್ಲಿ ಸೆಕೆಂಡ್ PUCಯಲ್ಲಿ 90 ಎಬೋ ಇದ್ದವರಿಗೆ 3,000 ರೂಪಾಯಿ ಕೊಡೋಂಥ ಕಾರ್ಯಕ್ರಮ ಮಾಡಿದ್ದೀವಿ. ಜೊತೆಲಿ ಈಗ ನಮ್ಮಲ್ಲಿ ಯಾರನ್ನ ಷೇರುದಾರರು ವರ್ಷದಲ್ಲಿ ಏನಾದ್ರು ಅದು ಹೆಚ್ಚು ಕಡಿಮೆ ಆಗಿ ಪ್ರಾಬ್ಲಮ್ ಆದರೆ ನಮ್ಮ ಸಂಸ್ಥೆಯ ಲಾಭದಲ್ಲಿ ನಾವು ಏನು ಮಾಡ್ತೀವಿ, ಯಾರು ಯಾರು ಮರಣ ಹೊಂದಿದಾರೋ ಅವರ ನಾಮಿನಿದಾರರಿಗೆ 5,000 ರೂಪಾಯಿ ಕೊಡ್ತೀವಿ. ಇದು ಯಾರೇ ಏನೇ ಆಗಲಿ ನಮ್ಮ ಸಂಸ್ಥೆಯಿಂದ ಅವತ್ತಿಂದ ಏನು ಮಾಡ್ತಾರೋ ಆ ಫಾಲೋಅಪ್ನ ಮಾಡ್ತಾ ಬಂದಿದ್ದೀವಿ. ಜೊತೆಗೆ ನಮ್ಮಲ್ಲಿ ಸಾಲ ತೆಗೆದುಕೊಂಡಂಥ ಶ್ರೀಶಕ್ತಿ ಗುಂಪುಗಳು, ನಮ್ಮಲ್ಲಿ ಒಂದು 500 ಜನ ಶ್ರೀಶಕ್ತಿ ಸಂಘದವರು ಮತ್ತು ಸಾಲ ಪಡೆದಾರೆ. ವರ್ಷಕ್ಕೆ ಒಂದು 5 ಟೀಮ್ ತೊಗೊತೀವಿ ನಾವು. ಯಾರು ಅನಿಷ್ಟ ಕಟ್ಟಿದಾರೋ 5 ಟೀಮು ಅವ್ರಿಗೊಂದು ನಮ್ಮ ಸಂಸ್ಥೆಯಿಂದ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮ ಅವ್ರಿಗೆ ಮಾಡ್ತೀವಿ. ಜೊತೆಲಿ 5 ಲಕ್ಷ ರೂಪಾಯಿ ಸಾಲ ಪಡೆದಂಥವ್ರು ಏನು ಇಂಡಿವಿಜುವಲ್ ಲೋನ್ ತಗೊಂಡಿರ್ತಾರೆ ಅವರಲ್ಲಿ 3 ಜನ ನಾವು ತೆಗೆದುಕೊಂಡಿರ್ತೀವಿ. ಆಮೇಲೆ ನ್ಯಾರ ಸಾಲ ತೊಗೊಂಡವ್ರಿಗೆ ಅವರಲ್ಲಿ 3 ಜನ ನಾವು ಅನಿಷ್ಟ ಕಟ್ಟಿದವ್ರು ಈ ವರ್ಷ ತಗೋತಾರೆ. ಜೊತೆಲಿ ನಮಗೆ ಇದು ಡಿವಿಡೆಂಟ್ ಒಂದು ವಿಷಯಕ್ಕೆ ಇವತ್ತು 8% ಕೊಡ್ತಾ ಇದ್ದೀವಿ, 7.5% ಕೊಡ್ತಿದ್ವಿ ಹೋದ ವರ್ಷ, ಈಗ 8% ಕೊಟ್ಟಿದ್ದೀವಿ. ನಮ್ಮಲ್ಲಿ ಫಿಕ್ಸೆಡ್ ಇಟ್ಟಿರ್ತಾರಲ್ಲ, ಆ ಫಿಕ್ಸೆಡ್ ಇಟ್ಟಿದ್ದವ್ರನ್ನ 3 ಜನ ತೆಗೆದುಕೊಂಡು ಇವತ್ತು ಅವ್ರಿಗೆ ನಾವು ಸನ್ಮಾನ ಮಾಡಿದ್ವಿ. ನಮ್ಮಲ್ಲಿ ಉಳಿತಾಯ ಖಾತೆ ಸ್ಟಾರ್ಟ್ ಮಾಡಿ ಅವ್ರು ಏನೇ ಬಿಸ್ನೆಸ್ ಮಾಡಿದ್ರು ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಮಾಡ್ತಾರಲ್ಲ, ಆ ಉಳಿತಾಯ ಖಾತೆಯಲ್ಲಿ ನಾವು ಅದಕ್ಕೂ 3.5% ನಾವು ಬಡ್ಡಿ ಕೊಡ್ತೀವಿ. ಇವತ್ತು ಯಾರನ್ನ ನಮ್ಮಲ್ಲಿ ಡಿಪಾಸಿಟ್ ಇಟ್ಟರೆ ಏನು 60 ವರ್ಷ ಮೇಲೆ ಇದ್ದವ್ರಿಗೆ ನಾವು 8% ಕೊಡ್ತೀವಿ. 60 ವರ್ಷದ ಒಳಗಡೆ ಇದ್ದರೆ ನಾವು 7% ಇವತ್ತು ಬಡ್ಡಿನ ನಾವು ಕೊಟ್ಕೊಂಡು ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಸೊ ಶಾಖೆಗಳನ್ನು ವಿಸ್ತರಣೆ ಮಾಡತಕ್ಕಂಥ ಯೋಜನೆ.
ಶಾಖೆಗಳನ್ನ ವಿಸ್ತರಣೆ ಮಾಡೋ ಮಟ್ಟಕ್ಕೆ ನಾವು ಇನ್ನೂ ಆ ಮಟ್ಟಕ್ಕೆ ರೀಚ್ ಆಗಿಲ್ಲ ಅಂತ ಅನಿಸ್ತದೆ. ನಮ್ಗೆ ರೀಚ್ ಆಗೋದಂಗಂದ್ರೆ ಈಗ ಇದರಿಂದ ನಾವು ಒಂದು ಮಟ್ಟಕ್ಕೆ ಹೋಗೋಣ, ಇನ್ನು ಈ 5 ವರ್ಷ ಮುಗಿಸೋಣ. ಯಾಕಂದ್ರೆ ನಮಗೆ ಇನ್ನೂ ನೀವು ನೋಡ್ದಂಗೆ ಇವತ್ತು ಯಾವುದೇ ಬ್ಯಾಂಕಲ್ಲಿ ಇಷ್ಟು 6 ವರ್ಷಕ್ಕೆ ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಡೈರೆಕ್ಟರ್ಗಳು ತಲಾ ಒಬ್ಬೊಬ್ರು 2-2 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಿದ್ದಾರೆ. ಆ 2-2 ಲಕ್ಷ ರೂಪಾಯಿ ಡಿಪಾಸಿಟ್ ಇಟ್ಟಿರೋದು 5 ವರ್ಷಕ್ಕೆ ಬಡ್ಡಿ ಲೆಸ್ಸು, ಬಡ್ಡಿ ಬೇಡ ಈ ಜನಕ್ಕೆ ಹೋಗ್ಲಿ ಅನ್ನೋ ದೃಷ್ಟಿಯಲ್ಲಿ 5 ವರ್ಷ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ 14 ಲಕ್ಷ ರೂಪಾಯಿ ಬರೀ ಬಡ್ಡಿ ಬರ್ತದೆ ನಮಗೆ. ಆ ಬಡ್ಡಿನ ನಾವು ಜನಕ್ಕೆ ಬಿಟ್ಬಿಟ್ಟು ಇವತ್ತು ಸಮಸ್ಯೆ ಈ ಮಟ್ಟಕ್ಕೆ ನಾವು ನಡ್ಕೊಂಡು ಹೋಗ್ತಿದ್ವಿ. ಈ 5 ವರ್ಷನ ನಾವು ಇದೇ ಇದರಲ್ಲಿ ಮಾಡಿ ಮುಂದಿನ ದಿನಗಳಲ್ಲಿ ಆ ಥರ ಯೋಚನೆ ಮಾಡೋಣ ಅಂತ ತೀರ್ಮಾನ ಮಾಡ್ತೀವಿ. Thank you Ramesh.
Sir, ಏನಂದರೆ ನಮ್ಮ ಸೊಸೈಟಿ ಸರಳತೆ, ಒಳ್ಳೆ ವ್ಯಕ್ತಿತ್ವ ಇರ್ತಕ್ಕಂಥ ಅಧ್ಯಕ್ಷರು, ಮತ್ತು ಎಲ್ಲ ನಿರ್ದೇಶಕರು ಪ್ರಾಮಾಣಿಕತೆ, ಮತ್ತು ನಮ್ಮ ಷೇರುದಾರರು, ಮತ್ತು ನಾವು ಲೋನ್ ಕೊಟ್ಟಿರ್ತಕ್ಕಂಥ ಪ್ರಾಮಾಣಿಕವಾಗಿ ರಿಟರ್ನ್ ಮಾಡ್ತಾ ಇರೋದು. ಒಂದೋ ಎರಡೋ ಸ್ವಲ್ಪ ಲೇಟ್ ಆಗುತ್ತೆ ಬಿಟ್ಟ ಅಂದರೆ ಕಾನೂನಾತ್ಮಕವಾಗಿ ಕೊನೆಯವರೆಗೂ ಹೋಗಿರ್ತಕ್ಕಂಥ ನಿರ್ದೇಶನಗಳು ಯಾವೂ ಇಲ್ಲ. ಜೊತೆಯಲ್ಲಿ ಎಲ್ಲ ಶೋಷಿತ ವರ್ಗದವರು, ಹಿಂದುಳಿದ ವರ್ಗದವರು, ಮಹಿಳೆಯರು, ಸ್ತ್ರೀಶಕ್ತಿ ಗುಂಪುಗಳವರು ಏನು ತೊಗೊತಾರೆ ಲೋನನ್ನು ಅವ್ರು ಪ್ರಾಮಾಣಿಕವಾಗಿ ಕಟ್ಕೊಂಡು ಹೋಗ್ತಾ ಇರೋದ್ರಿಂದ ನಾವು ಚಿಕ್ಕದಾಗಿದ್ದಂಥ ಒಂದು ಅನುದಾನದಿಂದ ಇವತ್ತು 7 ಕೋಟಿ 7.5 ಕೋಟಿವರೆಗೂ ನಾವು ಒಂದು ಬಂದು ತಲುಪಿದ್ದೀವಿ. ನಮ್ಮ ಅಧ್ಯಕ್ಷ ಹೇಳ್ದಂಗೆ ಇವತ್ತೊಂದು 10ರಿಂದ 12 ಲಕ್ಷ ಆಲ್ರೆಡಿ ಲಾಭದಾಯಕವಾಗಿದೆ. ಒಂದು ಪ್ರಾಮಾಣಿಕತೆಗೆ ಇವತ್ತು ಎ ಗ್ರೇಡ್ ಬಂದಿದೆ. ಎಲ್ಲೂ ಕೂಡ ದುಂದು ವೆಚ್ಚಗಳು ಮತ್ತು ಆಡಂಬರ ಅನ್ನೋದನ್ನು ನಾವೆಲ್ಲೂ ಕೂಡ ಮಾಡ್ತಾ ಇಲ್ಲ. ಇದೊಂದು ಹೆಮ್ಮೆಯ ವಿಚಾರ. ನಿರ್ದೇಶಕರಿರ್ತಕ್ಕಂಥ ಒಗ್ಗಟ್ಟು ಮತ್ತು ಅಧ್ಯಕ್ಷರ ಪ್ರಾಮಾಣಿಕತೆ. ಪ್ರಮುಖವಾಗಿ ನಮ್ಮ ಸಂಸ್ಥಾಪಕ ಅಧ್ಯಕ್ಷ ರವಿಕುಮಾರ್ ಅವರ 90%, ಇನ್ನು 10% ನಾವು ಮತ್ತು ನಮ್ಮ ಸ್ಟಾಫ್ ಅಂತ ಹೇಳ್ಬೋದು. ತುಂಬ ಹೆಮ್ಮೆ ಅನಿಸುತ್ತೆ ಇವ್ರ ಜೊತೆಲಿ ಕೆಲಸ ಮಾಡಿ ನಮ್ಮ ಸೊಸೈಟಿ ಇವತ್ತು 6 ವರ್ಷದಲ್ಲಿ ಈ ಒಂದು ಹಂತಕ್ಕೆ ತಲುಪಿರ್ತಕ್ಕಂಥದ್ದು ತುಂಬ ಸಂತೋಷ.
ಬಡವರಿಗೆ ಅನುಕೂಲ ಆಗಿದೆ.
100% ಬಡವರಿಗೆ ಅನುಕೂಲ ಆಗ್ತಾ ಇದೆ. ನೀವು ನೋಡಿ ಬೇಕಾಗಿದೆ, ನೀವು ಸಾಕಷ್ಟು ಸತಿ ಬಂದಿದ್ದೀರಿ. ಎಲ್ಲನೂ ಕೂಡ ಇವತ್ತು ಏನು ನಾನು ಇದರಿಂದ ಅನುಕೂಲ ಪಡ್ಕೊಂಡಿದ್ದೀನಿ, ಮತ್ತೆ ನನ್ನ ಮಕ್ಕಳಿಗೆ ಇದರಿಂದ ಅನುಕೂಲ ಆಗಬೇಕು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಬೇಕು. ಏನು ನಾನು ಆಟೋದವರು, ಗಾಡಿ, ಆಮೇಲೆ ಪರ್ಸ್ನಲ್ ಲೋನು, ಬೇರೆ ಬೇರೆ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕಟ್ಟೋಂಥವ್ರೆ ಸರ್. ಜಾಸ್ತಿ ತೊಗೊಂಡು ನಾಳೆ ನಾನು ನೋಡ್ತೀನಿ ಬಿಡು, ಕಟ್ಟಲ್ಲ ಬಿಡು, ಲೀಗಲ್ ಹೋಗೋಣ ಬಿಡು ಅನ್ನತಕ್ಕಂಥದ್ದು ಕಡಿಮೆ. ತುಂಬ ಖುಷಿ ಆಗುತ್ತೆ, ಭಾಳ ಹೆಮ್ಮೆ ಅನಿಸುತ್ತೆ. ಮುಂದೆ ಇನ್ನೂ ಒಂದು ರೀತಿಯಲ್ಲಿ ಅಧ್ಯಕ್ಷ ಜೊತೆ ಕೆಲಸ ಮಾಡಿಕೊಂಡು ಒಳ್ಳೆ ರೀತಿ ಬೆಳವಣಿಗೆ ಆಗುತ್ತೆ ಅನ್ನೋ ಒಂದು ಆತ್ಮವಿಶ್ವಾಸ ಇದೆ.
Thank you.
Deekshabai.
SSLC ಇವತ್ತು ಆನಷ್ಟ ಕಟ್ಟಿದ್ರೆ ಈ ರೀತಿ ಸನ್ಮಾನ. ಮಾಲೆಯೊಂದಿಗೆ ನೆನಪಿನ ಕಾಣಿಕೆ. ಎಲ್ಲರಿಗೂ ಶುಭ ಆಗಲಿ. ಜೋರಾದ ಚಪ್ಪಾಳೆ ಬರಲಿ.